ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಏರ್ porasity ಬಗ್ಗೆ ವಿಷಯನ ಅಂದ್ರೆ ಇನ್ಫಾರ್ಮೇಶನ್ ತಿಳಿಸೋದಕ್ಕೆ ಅಂತ ಬಂದಿದ್ದೀನಿ. ಈ ವಿಡಿಯೋ ಹೋಪ್ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಅಂಡ್ ನನಗೆ ಕೆಲವೊಂದು ಹೇರ್ ಪ್ಯಾಕ್ಸ್ಗಳು, ಹೇರ್ ತಿಕ್ಕಾಗೋದಕ್ಕೆ ಹೋಮ್ ರೆಮಿಡೀಸ್ ತಿಳಿಸಿ ಅಂತಾನು ಕೇಳಿದ್ರ, ಖಂಡಿತವಾಗ್ಲೂ ಆ ವಿಡಿಯೋನ ನೆಕ್ಸ್ಟ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಏರ್ porasity ಬಗ್ಗೆ ತಿಳ್ಕೊಳ್ಳೋಣ. ನನ್ಗೂ ಒಂದ್ 2-3 ಟೈಮ್ ಈ ವಿಷಯದ ಬಗ್ಗೆ ಕಾಮೆಂಟ್ಸ್ ಬಂದಿತ್ತು. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ನಾನು ನಿಮ್ಗೆ ಇನ್ಫಾರ್ಮೇಶನ್ ಶೇರ್ ಮಾಡೋಣ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅಂಡ್ ಇವತ್ತಿನ ವಿಷಯ ಬಂದ್ಬಿಟ್ಟು ಏರ್ porasity, ನಿಮ್ಮ ಒಂದು ಹೇರ್ ಯಾವ ರೀತಿ ಏರ್ porasity ಹೊಂದಿದೆ ಅಂತ. ಸೊ ಮೇನ್ ಆಗಿ ಏರ್ porasity ಅಂದ್ರೆ ಏನು ಅಂತ ತಿಳಿಸ್ಕೊಟ್ಬಿಡ್ತೀನಿ. ನಿಮ್ಮ ಒಂದು ಹೇರ್ ನೀವು ಹಾಕುವಂತ ಪ್ರಾಡಕ್ಟ್ಸ್ಗಳನ್ನ ಯಾವ ರೀತಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂಡ್ ಒಂದು ಮಾಯಿಶ್ಚರ್ನ ಯಾವ ರೀತಿ ಲಾಕ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಷಯ ಆಗಿರುತ್ತೆ ಏರ್ porasity ಅಂತ ಅಂದ್ರೆ. ಸೊ ಇದನ್ನ ನಾವು ಮನೆಯಲ್ಲೇನೆ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಅದನ್ನ ಯಾವ ರೀತಿ ಅಂತಾನು ನಾನು ತಿಳಿಸ್ಕೊಡ್ತೀನಿ. ಕೆಲವೊಂದ್ಸಲ ನಮ್ಮ ಹೇರ್ಗೆ ಯಾವ ರೀತಿ ಪ್ರಾಡಕ್ಟ್ಸ್ಗಳನ್ನ ನಾವು ಯೂಸ್ ಮಾಡಬೇಕು, ಅದು ಯಾವ ರೀತಿ ಒಂದು ಪ್ರಾಡಕ್ಟ್ಸ್ ಅಡ್ಜಸ್ಟ್ ಆಗುತ್ತೆ ಅನ್ನೋದನ್ನ ಏರ್ porasity ಯೂಸ್ ಮಾಡಿಕೊಂಡು ಯೂಸ್ ಮಾಡ್ಬೇಕಾಗತ್ತೆ. ಅವಾಗ ಹೇರ್ ಫಾಲ್ ಆಗುವಂಥದ್ದು, ಹೇರ್ ಹೆಲ್ತ್ ಹಾಳಾಗದೆ ಇರೋ ರೀತಿದ್ದು ಎಲ್ಲಾನು ಹೆಲ್ಪ್ ಆಗುತ್ತೆ. ಸೊ ಫಸ್ಟ್ನೇದಾಗಿ ಏರ್ porasityಲಿ ಮೂರು ಸ್ಟೆಪ್ಸ್ ಅಂದ್ರೆ ಮೂರು porasity levels ಬರುತ್ತೆ. ಒಂದು ಬಂದ್ಬಿಟ್ಟು low air porosity and medium air porosity and last ಒಂದು ಬಂದ್ಬಿಟ್ಟು ಹೈ ಏರ್ porasity ಅಂತ. ಸೊ ಯಾವ ರೀತಿ ಇದನ್ನ ಕಂಡುಹಿಡಿಯೋದು ಮನೇಲೇನೆ ಅಂತ ಅಂದ್ರೆ, ಒಂದು ಗ್ಲಾಸ್ದು ಲೋಟ ಇರುತ್ತಲ್ಲ, ಅದಕ್ಕೆ ಫುಲ್ ನೀರ್ನ ಫಿಲ್ ಮಾಡಿ ನಿಮ್ಮ ಒಂದು ಕೂದಲು ಏನಿರುತ್ತೆ, ಒಂದು ಎಳೆ ಕೂದಲು, ಒಂದೇ ಒಂದು ಲೈನ್ ಕೂದಲನ್ನ ಸ್ವಲ್ಪ ಇಷ್ಟು ಕಟ್ ಮಾಡ್ಕೊಂಡು ಆ ಒಂದು ಗ್ಲಾಸ್ ಆಫ್ ವಾಟರ್ ಏನಿರುತ್ತೆ ಅದ್ರೊಳಗೆ ನೀವು ಹಾಕಿದಾಗ ಅದು ಮೇಲೆ ನೀರ್ ಮೇಲೆ ತೇಲುತ್ತಾ ಅಥವಾ ಅರ್ಧಕ್ ಬಂದು ನಿಂತ್ಕೊಳುತ್ತಾ ಅಥವಾ ಮುಳುಗುತ್ತಾ ಅಂತ ನೀವು ನೋಡ್ತಾ ಇರ್ಬೇಕಾಗುತ್ತೆ. ಸೊ ಆ ರೀತಿ ಒಂದು ಹೇರ್ನ ಹಾಕ್ಬಿಟ್ಟು ಒಂದು ಹೇರ್ ಕಟ್ ಲೈನ್ ಹಾಕಿ ನೀವು ಒಂದು 2 to 3 minutes wait ಮಾಡಿ, ಅದು ಸ್ವಲ್ಪ ಅಬ್ಸರ್ವ್ ಆಗಿ ನೀರೊಳಗೆ ಫುಲ್ಲು ಅಬ್ಸರ್ವ್ ಆಗುತ್ತಾ ಇಲ್ವಾ ಅಂತ ನೀವು ಟೆಸ್ಟ್ ಮಾಡ್ಬೇಕಾಗುತ್ತೆ. ಅದೇನಾದ್ರೂ ಅಬ್ಸರ್ವ್ ಆಗ್ಲಿಲ್ಲ, ಸೊ ಲೇಯರ್ ಅಂದ್ರೆ ವಾಟರ್ದು ಲೇಯರ್ ಏನಿರುತ್ತೆ ಅದ್ರ ಮೇಲೇನೆ ಆ ಒಂದು ಹೇರ್ ಏನಿರುತ್ತೆ ಪೀಸ್ ಅದಲ್ಲೇ ಇದ್ರೆ ನಿಮ್ದು ಲೋ porasity ಹೊಂದಿದೆ ಹೇರ್ ಅಂತ. ಲೈಕ್ ಅಂದ್ರೆ ಒಂದು ಹೇರ್ ಪರವಾಗಿಲ್ಲ, ಅದು ಹೆಲ್ತ್ ಚೆನ್ನಾಗಿದೆ ಅಂತ. ಸೊ ನೆಕ್ಸ್ಟ್ ಇನ್ನೊಂದು ಗ್ಲಾಸ್ಗೆ ನೀವು ಹಾಕೊಂಡು ಬೇಕಾದ್ರೆ ನೋಡ್ಬೋದು. ಅಥವಾ ಸೆಕೆಂಡ್ ಮೀಡಿಯಂ ಏರ್ porasity ಕಂಡುಹಿಡಿಯೋದು ಅಂದ್ರೆ ಅದು ಸ್ವಲ್ಪ 2 to 3 minutes ಆದ್ಮೇಲೆ ಅದೇನಾದ್ರೂ ಮಿಡಲ್ ಗ್ಲಾಸ್ ಆಫ್ ವಾಟರ್ ಅಲ್ಲಿ ಹೋಗಿ ಕುತ್ಕೊಂಡ್ರೆ ಮೀಡಿಯಂ porasity ಹೊಂದಿದೆ ಅಂತ. ಇದರಿಂದನೂ ನಿಮ್ಮ ಹೇರ್ ಹೆಲ್ತ್ ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ. ಅಂಡ್ ಅದು ಹೋಗ್ಬಿಟ್ಟು ಅಬ್ಸರ್ವ್ ಆಗಿ ವಾಟರ್ಗೆ ಫುಲ್ಲು ಏನು ಲೇಯರ್ ಅಂದ್ರೆ ಡೌನ್ ಲೇಯರ್ ಇರುತ್ತಲ್ಲ ಅಲ್ಲಿಗೆ ಹೋಗಿ ಅದು ಫುಲ್ ಡಿಪ್ ಆಗಿ ಕುತ್ಕೊಂಡ್ರೆ ಹೈ porasity ಇದೆ ಅಂತ. ಸೊ ಹೈ porasity ಇಂದ ಸ್ವಲ್ಪ ಹೇರ್ ಡ್ಯಾಮೇಜ್ ಆಗಿದೆ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಈ ರೀತಿ ನೀವು ಮನೆಯಲ್ಲೇನೆ ನಿಮ್ಮ ಒಂದು ಏರ್ porasityನ ತಿಳ್ಕೊಬೋದು. And lower ಸಾರಿ, ಸ್ವಲ್ಪ ಬ್ಯಾಟ್ರಿದು ಪ್ರಾಬ್ಲಮ್ ಆಗಿದೆ, ಫೋನ್ ಚಾರ್ಜ್ ಇಲ್ಲ. ಸೊ ಲೋಯರ್ ಏರ್ porasity ಏನಿದೆ ಅದಕ್ಕೆ ಸ್ವಲ್ಪ ವಾಟರ್ ಕಂಟೆಂಟ್ ಇರುವಂತಹ ಪ್ರಾಡಕ್ಟ್ಸ್ಗಳನ್ನ, ವಾಟರ್ ಬೇಸ್ ಇರುವಂಥದ್ದನ್ನ ಯೂಸ್ ಮಾಡಿದ್ರೆ ನಿಮ್ಮ ಹೇರ್ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. And other than that medium hair porasity ಬಂದಾಗ ಒಂದು ಮಾಯಿಶ್ಚರ್ ಇರುವಂತಹ, ಒಂದು ಹೈಡ್ರೇಷನ್ ಸಿಗುವಂತಹ ಒಂದು ಹೇರ್ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಿದ್ರೆ ನಿಮ್ಮ ಹೇರ್ ಹೆಲ್ತ್ಗೆ ಹೆಲ್ಪ್ ಆಗುತ್ತೆ. ಅಂಡ್ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು ಹೈ porasity ಇದೆ ಅಂದ್ರೆ ಇದು ಎಲ್ಲ ಒಂದು ಪ್ರಾಡಕ್ಟ್ಸ್ಗಳನ್ನ ಅಬ್ಸರ್ವ್ ಮಾಡ್ಕೊಂಡಿದೆ. ಸೊ ಹಂಗಾಗಿ ಅದು ಐಡಿಯಲ್ ಆಗಿ ಕರೆಕ್ಟ್ ಪ್ರಾಡಕ್ಟ್ಸ್ಗಳಿಗೆ ಸ್ಟಿಕ್ ಆನ್ ಆಗಿಲ್ಲ. ಸೊ ಅದರಿಂದಾನೇ ಕೆಲವೊಂದು ಸತಿ ಹೇರ್ ಡ್ಯಾಮೇಜ್ ಆಗಿರುವಂತಹ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ನೀವು ಯಾವಾಗ್ಲೂ ಯಾವ್ದಾದ್ರು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀರಾ ಅಂದ್ರೆ ಫಸ್ಟ್ ಹೋಗಿ ನಿಮ್ಮ ಒಂದು ಹೇರ್ porasity check ಮಾಡಿ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ನಿಮ್ಮ ಒಂದು ಹೇರ್ಗೆ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡ್ಬೇಕಾಗತ್ತೆ ಅಂತ. ನನಗೂ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ಲಾಸ್ಟ್ ಅಲ್ಲಿ ನಂಗೆ ಒಂದು 3-4 ಕಮೆಂಟ್ಸ್ ಬಂದಿತ್ತು ಅದ್ರ ಬಗ್ಗೆ. ಆವಾಗ ನಾನು ಸ್ವಲ್ಪ ಸರ್ಚ್ ಮಾಡಿ ತಿಳ್ಕೊಂಡ್ಮೇಲೆ ಅದ್ರ ಬಗ್ಗೆ ಗೊತ್ತಾಯ್ತು ಈ ರೀತಿನೂ ಇರುತ್ತೆ ನಮ್ಮ ಒಂದು ಹೇರ್ ವಿಷಯದಲ್ಲಿ ಅಂತ. ಸೊ ಹಂಗಾಗಿ ನಾನು ಟೆಸ್ಟ್ ಮಾಡಿ ನೋಡಿದೆ. ನಂದು ಬಂದ್ಬಿಟ್ಟು ಲೋ porasity ಇದೆ, ಏನು ಪ್ರಾಬ್ಲಮ್ ಇಲ್ಲ, ಹೇರ್ ತುಂಬಾ ಚೆನ್ನಾಗಿ ಅದಕ್ಕೆ ಗ್ರೋತ್ ಆಗ್ತಿದೆ, ಹೇರ್ ಫಾಲ್ ಸಮಸ್ಯೆ ಏನೂ ಇಲ್ಲ. ಸೊ ತುಂಬಾ ಡ್ಯಾಮೇಜ್ ಆಗಿರುವಂತ ಹೇರ್ದು ಮೇ ಬಿ ಹೈ porasity ಇರುತ್ತೆ ಅನ್ಸುತ್ತೆ. ಸೊ ಅದನ್ನ ಟೆಸ್ಟ್ ಮಾಡ್ಕೊಂಡು ನೀವು ನಿಮ್ಮ ಹೇರ್ ಫಾಲ್ ಸಮಸ್ಯೆ ಆಗಿರ್ಬೋದು, ಹೇರ್ ಥಿನ್ನಿಂಗ್ ಆಗಿರೋದಕ್ಕೆ ಎಲ್ಲಾನು ರೀಸನ್ಸ್ ನ ತಿಳ್ಕೊಬಹುದು. ಫಸ್ಟ್ ನೀವು ಯಾವುದೇ ಒಂದು ಏನು ಪ್ರಾಡಕ್ಟ್ಸ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಹೇರ್ porasity ತಿಳ್ಕೊಳ್ಳಿ, ಫೈಂಡ್ ಔಟ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ಡ್ಯಾಮೇಜ್ ಆಗಿದ್ರೆ ಹೇರ್ ನೀವು ಸ್ವಲ್ಪ ಆದಷ್ಟು ನಿಮ್ಮ ಒಂದು ಹೇರ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಪ್ರಾಡಕ್ಟ್ಸ್ಗಳು, ಏನು ಕಂಟೆಂಟ್ ಇರಬೇಕು, ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ಇರಬೇಕು, ಅದನ್ನ ನೋಡಿ ನೀವು ಬೈ ಮಾಡ್ಕೊಂಡು ಯೂಸ್ ಮಾಡ್ತಾ ಬನ್ನಿ. ಅಂಡ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಹೇರ್ ಪ್ಯಾಕ್ಸ್ಗಳನ್ನ ಹೋಮ್ ಮೇಡ್ ತಿಳಿಸ್ಕೊಡ್ತೀನಿ. ಆ ಒಂದು ಹೇರ್ ಪ್ಯಾಕ್ಸ್ಗಳನ್ನ ಯೂಸ್ ಮಾಡಿದ್ರೆ ಪರ್ಟಿಕ್ಯುಲರ್ ಆಗಿ 1 to 2 months ನೀವು ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಹೇರ್ ಫಾಲ್ ಸಮಸ್ಯೆ ಆಗಿರ್ಬೋದು, ಹೇರ್ ಥಿಕ್ನೆಸ್ ಕಮ್ಮಿ ಇರುವಂತದ್ದಕ್ಕೆ, ಮತ್ತೆ ಡ್ಯಾಂಡ್ರಫ್ ಸಮಸ್ಯೆಗೆ ಅಂಡ್ ಹೇರ್ ಗ್ರೋತ್ಗೆ ಎಲ್ಲದಕ್ಕೂ ಹೆಲ್ಪ್ ಆಗೋಂಥದ್ದು ಕೆಲವೊಂದು ಹೇರ್ ಪ್ಯಾಕ್ಸ್ಗಳನ್ನ ಹೋಮ್ ಮೇಡ್ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ ನಾನು. ಅದನ್ನ ಯೂಸ್ ಮಾಡ್ತಾ ಬನ್ನಿ. ಆದಷ್ಟು ನಿಮ್ಗೆ ಏನಾದ್ರೂ ತುಂಬಾ ಡ್ಯಾಮೇಜ್ ಆಗಿದ್ರೆ, ನಿಮ್ಮ ಹೇರ್ ಹೆಲ್ತ್ ಹಾಳಾಗಿದ್ರೆ ಖಂಡಿತವಾಗ್ಲೂ ಒಂದು ಬ್ಯಾಲೆನ್ಸ್ಗೆ ಬರುತ್ತೆ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈಗಲೇ ಹೋಗಿ ನಿಮ್ಮ ಒಂದು ಹೇರ್ porasity ಚೆಕ್ ಮಾಡ್ಕೊಳ್ಳಿ. ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಎಷ್ಟೋ ಒಂದು ಹೇರ್ ಪ್ರಾಬ್ಲಮ್ಸ್ಗಳಿಗೆ ಆನ್ಸರ್ ಸಿಕ್ತಾಗ ಅನ್ಸುತ್ತೆ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ lots of love, thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್.